ಬಿಡುಗಡೆ ಮಾಡಿ ನ್ಯಾಯವನ್ನ ಸಂತಸ್ತ ಮಹಿಳೆಯರು ಬೆಳೆಸಿಕೊಂಡು ನಾವು ಅಂತಕ್ಕಂಥ ಸಂತ್ರಸ್ತ ಮಹಿಳೆಯರಿಗೆ ಸಾಂತನಕ್ಕೆ ಕಾಂಗ್ರೆಸ್ ತಪ್ಪಿ ಮನೆ ಮಕ್ಕಳಿಗೆಲ್ಲ ಹೇಳಿ ಇವ್ರು ನೋಡಿ ಗಾದೆ ಮಾಡಿರ್ಬೇಕು ಒಬ್ಬ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಈ ದೇಶ i'm gonna make sure ಪ್ರತಿಭಟನೆ ಏನಕ್ಕೆ ಮಾಡಿದಿರಿ ಅಂತೇಳಿ ತಮಗೆಲ್ಲ ಗೊತ್ತಿದೆ ಏನು ಇವತ್ತೊಂದು ದಿವಸ ಪ್ರಜ್ವಲ್ ಪ್ರಕರಣ ಇಟ್ಕೊಂಡು ರಾಜ್ಯ ಸರ್ಕಾರ ಜೆ ಡಿ ಎಸ್ ಪಕ್ಷವನ್ನು ದೇವೇಗೌಡರ ಸಾಹೇಬ್ರ ಕುಟುಂಬವನ್ನು ರಾಜಕೀಯವಾಗಿ ಅವರಿಗೆ ಹಿನ್ನಡೆ ಮಾಡಬೇಕು ಅನ್ನೋದೇ ಒಂದೇ ದುರುದ್ದೇಶ ಅದು ಬಿಟ್ಟರೆ ಬೇರೆ ಇನ್ನೇನು ರಾಜ್ಯದಲ್ಲಿ ಯಾರು ಈ ಒಂದು ಪ್ರಕರಣದಲ್ಲಿ ಯಾರು ತಪ್ಪಿತಸ್ತಿದ್ದಾರೆ ಅವರಿಗೆ ನಿಜವಾಗ್ಲೂ ಸಹ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ರಾಜ್ಯ ಸರ್ಕಾರಕ್ಕೆ ಯಾವುದೇ ಕಿಂಚಿತ್ತೂ ಸಹ ಇಲ್ಲ ಅವ್ರದ್ದು ಒಂದೇ ಅಜೆಂಡಾ ಏನು ಪ್ರಜ್ವಲ್ ಪ್ರಕರಣ ಇದೆ ಆ ಪ್ರಕರಣವನ್ನು ಇಟ್ಕೊಬೇಕು ಆ ಪ್ರಕರಣದಲ್ಲಿ ದೇವೇಗೌಡರು ಸಾಹೇಬ್ರ ಕುಟುಂಬಕ್ಕೆ ಕುಮಾರಣ್ಣವ್ರಿಗೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ರಾಜ್ಯ ಸರ್ಕಾರ ಮಂತ್ರಿಗಳ ಆದಿಯಾಗಿ ಇವತ್ತು ಇವತ್ತು ಆ ದೇವರಾಜೇಗೌಡ ವಕೀಲರ ಜೊತೆ ಏನು ಆ ಶಿವರಾಮೇಗೌಡ ಮಾತಾಡಿರ್ತಕ್ಕಂಥ ವಿಡಿಯೋ ಇದೆ ಅಲ್ವಾ ತಾವೆಲ್ಲ ನೋಡಿದ್ದೀರಿ ಯಾವ ರೀತಿ ಮಾತಾಡಿದ್ದಾರೆ ಇವತ್ತು ಅವ್ರ ಆಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ ಇಂಥ ಒಬ್ಬ ನೀಚ ದೇವೇಗೌಡರು ಸಹೇ ಅವ್ರ ಕುಟುಂಬದ ಬಗ್ಗೆ ಮಾತನಾಡ್ತಾರಲ್ಲ ಏನಾದರೂ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ ಆಮೇಲೆ ಎಸ್ ಐ ಟಿ ನೇಮಕ ಮಾಡಿದ್ದೀರಿ ನೋಡಿರಿ ಪ್ರಜ್ವಲ್ ಅವರು ತಪ್ಪು ಮಾಡಿದರೆ ಅವ್ರಿಗಾಗಲೇ ಪಕ್ಷದಿಂದನೂ ಕ್ರಮ ಕೈಗೊಂಡಿದ್ದೀರಿ ತಪ್ಪು ಮಾಡಿದರೆ ಏನು ಕಾನೂನು ಈ ನೆಲದ ಕಾನೂನು ನಡೆಯಲಿ ಯಾವುದೇ ಬೇಕಾದ್ರೆ ಶಿಕ್ಷೆ ಆಗಲಿ ತೊಂದರೆ ಇಲ್ಲ ಆದರೆ ಏನು ಮಾಡ್ತಾಯಿದ್ದಾರೆ ಏನು ಮಾಡ್ತಾಯಿದ್ದಾರೆ ಕುಮಾರಣ್ಣವ್ರಿಗೆ ಕೆಟ್ಟ ಹೆಸರು ತರಬೇಕು ಈ ರಾಜ್ಯದಲ್ಲಿ ಒಕ್ಕಲಿಗರಿಗೆ ನಾನು ಅಧಿಪತಿ ಆಗಬೇಕು ಈ ರೀತಿ ಒಂದು ಪ್ರಕರಣನ ಇಟ್ಕೊಂಡು ಕುಮಾರನವ್ರು ಹೆಸರು ಹೇಳಿಬಿಡಿ ಎಲ್ಲ ಅವರೇ ಹಂಚಿದ್ದು ಅಂತ ಹೇಳಿಬಿಡಿ ದೇವೇಗೌಡರು ಸಾಬ್ರ ಇನ್ನೂ ಅವರು ಅವರು ಸಾವನ್ನ ಬಯಸ್ತಾನೆ ಅಂತಂದರೆ ಈ ಮನುಷ್ಯನಿಗೆ ನಮ್ಮ ಸರ್ ನಮಗೆ ಭಾಳ ಅದ್ರಗಿಂತ ಕೆಟ್ಟ ಪದ ಬಳಸಿ ಮಾತಾಡ್ಬೋದು ಆದರೆ ಅದು ನಮ್ಮ ಸಂಸ್ಕೃತಿ ಅಲ್ಲ ಸಿಟ್ಟಲ್ಲಿ ನಾವು ಮಾತಾಡ್ತೀವಿ ಆದರೆ ಇನ್ನೊಬ್ಬರು ಸಾವನ್ನು ಬಯಸಲ್ಲ ಸಿಟ್ಟಲ್ಲಿ ನಾವು ಕೆಲವು ಕೆಟ್ಟ ಪದನೂ ಬಯಸಿಬಿಡ್ತೀವಿ ಒಂದೊಂದ್ಸತಿ ಸರ್ ಹಾಗಾಗಿ ಈ ರೀತಿ ಇನ್ನೊಬ್ಬರು ಸಾವನ್ನ ಬಯಸಿಲ್ಲ ಇನ್ನೊಂದು ಯಾವುದೋ ಒಂದು ಖಾಸಗಿ ಚಾನಲ್ ವ್ಯಕ್ತಿ ದೇವೇಗೌಡರು ಕುಟುಂಬದವ್ರ ಬಗ್ಗೆ ಭಾಳ ಕೆಟ್ಟ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ನಾನು ಆ ಮನುಷ್ಯನ ಬಗ್ಗೆ ಈಗಾಗಲೇ ನಾನು ನ್ಯಾಯಾಲಯದಲ್ಲಿ ದಾವನ ಒಂದಲ್ಲ ಎರಡಲ್ಲ ಆರು ಕೇಸನ್ನು ಹಾಕಿದ್ದೀನಿ ಆರು ಕೇಸು ಎಲ್ಲ ಸಹ ವಿಚಾರಣಾ ಹಂತದಲ್ಲಿದ್ದಾವೆ ಹೈಕೋರ್ಟಲ್ಲೂ ಸಹ ಈಗಾಗಲೇ ಎಂಟ್ರಿ ಮಾಡ್ರು ಕೊಟ್ಟಿದ್ದಾರೆ ನಾವು ಕೋರ್ಟಲ್ಲಿದ್ದಾಗ ಮಾತನಾಡಬೇಡಿ ಅಂತ ಹೇಳಿದ್ದಾರೆ ನಮ್ಮ ವಕೀಲರು ಯಾವುದೇ ಕಾರಣಕ್ಕೂ ನೀವು ಮಾತನಾಡೋದು ಬೇಡ ಅಂತ ಹಾಗಾಗಿ ನ್ಯಾಯ ಸಿಗುತ್ತೆ ಅದಕ್ಕೋಸ್ಕರ ನಾವು ಭಾಳ ತಾಳ್ಮೆಯಿಂದ ತಾಳ್ಮೆ ವಹಿಸಿದ್ದೀವಿ ಆದರೆ ನ್ಯಾಯಾಲಯದಲ್ಲಿ ಒಂದು ದಿವಸ ಅಂತಿಮವಾಗಿ ಭಾಳ ಏನು ಭಾಳ ದೂರ ಇಲ್ಲ ಭಾಳ ಕೆಲವೇ ದಿನಗಳಲ್ಲಿ ತೀರ್ಪು ಬರ್ತದೆ ಆವತ್ತು ಈ ನೆಲದ ಕಾನೂನು ಆ ಮನುಷ್ಯ ಒಂದು ಖಾಸಗಿ ಚಾನಲ್ ವ್ಯಕ್ತಿಗೆ ಯಾವ ರೀತಿ ಅಪ್ಲಿಕಬಲ್ ಆಗುತ್ತೆ ಅಂತೇಳಿ ಆವತ್ತು ತೋರಿಸ್ತೀವಿ ನಾವು ಅದವರು ಸಹ ಮಾತಾಡಲ್ಲ ನಾವು ದೇವನಿಂದ ಹೇಳ್ತಾ ಇದೀವಲ್ಲ ಹೌದು ಅವ್ರು ಹೇಳ್ತಾ ಇರೋದು ಕರೆಕ್ಟು ಏನ್ ಅವ್ರು ಹೇಳಿದಾರೆ ನಮ್ಗೆ ಎಸ್ ಐ ಟಿ ಬಗ್ಗೆ ಆಗಲಿ ಈ ರಾಜ್ಯದಲ್ಲಿ ಸಚಿವರು ಸಹ ಆಗಿದ್ದಾರೆ ಹಾಗಾಗಿ ನಮಗೆ ಎಸ್ ಐ ಟಿ ಬಗ್ಗೆ ನಮಗೆ ನಂಬಿಕೆ ಇಲ್ಲ ಸಿ ಬಿ ಐಗೆ ಕೊಡಿ ಅಂತಾನೆ ನಾವು ಹೇಳ್ತಾ ಇರೋದು ಸಿ ಬಿ ಐಗೆ ಕೊಟ್ಬಿಡ್ಲಿ ಈ ಪ್ರಕರಣವನ್ನು ನೋಡ್ರಿ ಕುಮಾರಣ್ಣವ್ರು ವೈಯಕ್ತಿಕವಾದ ವಿಚಾರನ ಪ್ರಸ್ತಾಪ ಮಾಡಿರೋ ತಾವೆಲ್ಲ ತೋರಿಸಿದ್ದೀರಿ ಕುಮಾರನ್ ವೈಯಕ್ತಿಕ ಅವ್ರ ಕುಟುಂಬದವ್ರು ಮಾತಾಡ್ತಾರೆ ಇವನ್ಗೂ ಅದಕ್ಕೂ ಏನು ಸಂಬಂಧ ಇವನು ಯಾರು ಇವನು ಒಬ್ಬ ಈ ರಾಜ್ಯದಲ್ಲಿ ಇಸ್ಪಿಟ್ ದಂಧೆಕೋರ ಇಸ್ಪಿಟ್ ಇಸ್ಪಿಟ್ ಎಷ್ಟಿದೆ ಅವ್ರದ್ದು ಇಸ್ಪಿಟ್ ಅಡ್ಡೆಗಳು ಹಿಂದೆ ಅವ್ರ ಮುಖ್ಯಮಂತ್ರಿ ಇದ್ದಾಗ ದೇಶ ಬಿಟ್ಟು ಪರಾರಿ ಆಗಿದ್ದಂತ ತಾವೆಲ್ಲ ತೋರಿಸಿದ್ದೀರಿ ಯಾಕೆ ಓಡೋದು ಯಾಕೆ ಓಡೋದ ಸತ್ಯ ಹರಿಶ್ಚಂದ್ರ ಅಲ್ವಾ ಯಾಕೆ ಓಡದ ಅವ್ನು ಮಾತಾಡ್ತಾ ಇರತಕ್ಕಂಥ ಮಾತುಗಳು ಅವನ ಪದಬಳಕೆ ಯಾವ ರೀತಿ ಇದೆ ಅವ್ನಿಗಿಂತ ನೂರು ಪಟ್ಟು ಕೆಟ್ಟ ಪದ ಉಪಯೋಗಿಸಿ ಮಾತನಾಡೋದು ಬರ್ತದೆ ಆದರೆ ಕೆಸಿನ ನಡೆಸ್ತಕ್ಕಂಥವ್ರು ಬ ಇಸ್ಪಿಟ್ಟು ಅಡ್ಡೆ ನಡೆಸ್ತಕ್ಕಂಥವ್ರು ಕ್ರಿಕೆಟ್ ಬೆಟ್ಟಿಂಗ್ ನಡೆಸ್ತಕ್ಕಂಥವ್ರು ಇಂಥವರಿಂದ ದೇವೇಗೌಡರು ಕುಟುಂಬದವರು ಪಾಠ ಕಲಿತಕ್ಕಂಥ ಅಗತ್ಯ ಇದೆಯಾ ಹಾಂ ಅವನೇನೋ ತಿಳ್ಕೊಂಡಿದ್ದಾನೆ ಆ ಕುಟುಂಬದವ್ರ ಬಗ್ಗೆ ಮಾತನಾಡಿಬಿಟ್ರೆ ನನಗೇನೋ ಭಾಳ ಕಿರೀಟ ಬರುತ್ತೆ ಅಂತೇಳಿ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ದೇವೇಗೌಡರು ಸಾಹೇಬ್ರ ಕುಟುಂಬ ಏನು ಅವ್ರ ಬಗ್ಗೆ ಮಾತನಾಡೋದಕ್ಕೆ ಜನ ಅವ್ನಿಗೆ ಯಾವ ರೀತಿ ತಕ್ಕ ಪಾಠವನ್ನು ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ